ಕೊಡಗಿನ ಬೆಡಗಿ Rashmika Mandanna ಸದಾ ಒಂದಲ್ಲ ಒಂದು ವಿಚಾರವಾಗಿ ಸುದ್ದಿಯಲ್ಲಿರ್ತಾರೆ. ಸುದ್ದಿಗೆ ಇವರು ಇಷ್ಟಾನೋ ಇವರಿಗೆ ಸುದ್ದಿ ಇಷ್ಟಾನೋ ಗೊತ್ತಿಲ್ಲ, ಒಟ್ನಲ್ಲಿ ರಶ್ಮಿಕಾ ಹೆಸರು ಮಾತ್ರ ರಾರಾಜಿಸ್ತಾನೆ ಇರುತ್ತೆ. ವಿಜಯ್ ಬರ್ತ್ಡೇಗೆ ವಿಶ್ ಮಾಡದ ರಶ್ಮಿಕಾ ಬಗ್ಗೆ ಹೊಸದೊಂದು ಚರ್ಚೆ ಶುರುವಾಗಿದೆ. ಗೀತಾ ಗೋವಿಂದಂ ಚಿತ್ರದ ವೇಳೆ ಶುರುವಾದ ವಿಜಯ್ ಮತ್ತು ರಶ್ಮಿಕಾ ಗೆಳೆತನ ಇಂದಿಗೂ ಆತ್ಮೀಯವಾಗೇ ಇದೆ. ವಿಜಯ್ ಕುಟುಂಬದ ಜೊತೆ ಕಾಣಿಸಿಕೊಳ್ಳುವ ರಶ್ಮಿಕಾಗೆ ದೇವರಕೊಂಡ ಬಗ್ಗೆ ಕೇಳಿದ್ರೆ ನಮ್ ನಡುವೆ ಅಂಥದ್ ಏನೂ ಇಲ್ಲ ಅಂತ ತೇಪೆ ಹಚ್ಚೋ ಕೆಲಸ ಆಗಾಗ ಮಾಡ್ತಾನೆ ಇರ್ತಾರೆ. ಲವಿ ಡವಿ ಬಗ್ಗೆ ಸುದ್ದಿ ಆದ್ರೆ ಮತ್ತಷ್ಟು ಮೌನವಾಗಿ ಬಿಡ್ತಾರೆ. ಬರ್ತ್ಡೇ ಬಂತು ಅಂದ್ರೆ ಸಾಕು ವಿಜಯ್ಗೆ ರಶ್ಮಿಕಾ ವಿಶ್ ಮಾಡೋದು, ಹಾಗೆಯೇ ಶ್ರೀವಲ್ಲಿ ಬರ್ತ್ಡೇಗೆ ವಿಜಯ್ ವಿಶ್ ಮಾಡೋದು ಇದೇ ಇರುತ್ತೆ. ಈ ಬಾರಿ ಅದೇನಾಯ್ತೋ ಏನೋ, ವಿಜಯ್ ಬರ್ತ್ಡೇಗೆ ರಶ್ಮಿಕಾ ವಿಶ್ ಮಾಡ್ಲೇ ಇಲ್ಲ. ಯಾಕೆ ಅಂತ ಅಭಿಮಾನಿಗಳು ಪಟ್ಟು ಹಿಡಿದಿರುವಾಗಲೇ ಮತ್ತೊಂದು ಹೊಸ ಕಹಾನಿ ಶುರುವಾಗಿದೆ. ವಿಜಯ್ ದೇವರಕೊಂಡಗೆ samanta ರುತ್ ಪ್ರಭು ಪ್ರೀತಿಯಿಂದ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಸ್ಯಾಮ್ ವಿಶ್ಗೆ ರಶ್ಮಿಕಾ ಮುನಿಸ್ಕೊಂಡ್ರಾ ಅಂತ ನೆಟ್ಟಿಗರಲ್ಲಿ ಚರ್ಚೆ ಶುರುವಾಗಿದೆ. ಕಳೆದ ವರ್ಷ ಖುಷಿ ಸಿನಿಮಾ ಮಾಡುವಾಗಲೇ samanta ಜೊತೆಗಿನ ಗೆಳೆತನದ ಬಗ್ಗೆ ಗುಸುಗುಸು ಶುರುವಾಗಿತ್ತು. ಶ್ರೀವಲ್ಲಿಗೆ ಕೈಕೊಟ್ಟು samanta ಜೊತೆ ವಿಜಯ್ ಹೊಸ ಪ್ರೇಮಕತೆ ಶುರುವಾಯ್ತಾ ಎಂಬ ಅನುಮಾನ ನೆಟ್ಟಿಗರಲ್ಲಿ ಮೂಡಿತ್ತು. ಈಗ ಮತ್ತೆ ವಿಜಯ್, samanta, Rashmika Mandanna ಮ್ಯಾಟರ್ ಚಾಲ್ತಿಗೆ ಬಂದಿದೆ. ಸದ್ಯ ಹುಟ್ಕೊಂಡಿರುವ ವಿಚಾರಕ್ಕೆ ಉತ್ತರ ಸಿಗುತ್ತಾ ಅಥವಾ ಮೂವರು ಮೌನವಾಗಿ ಬಿಡ್ತಾರಾ ಕಾದ್ ನೋಡ್ಬೇಕು. Digital desk, public music.